ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಾಂ ಶಿವಾಂ. ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಆಸ್ಥಾವಾಹಿನಿ ಪ್ರಸಾರ ಮಾಡ್ತಾ ಇರ್ತಕ್ಕಂತಹ ಶ್ರೀ ಸಿದ್ಧಾಂತ ಶಿಖಾಮಣಿ ಆಧ್ಯಾತ್ಮಿಕ ಪ್ರವಚನಕ್ಕೆ ಸರ್ವರಿಗೂ ಸುಸ್ವಾಗತ. ಶ್ರೀ ಸಿದ್ಧಾಂತ ಶಿಖಾಮಣಿ ಸಮಸ್ತ ವೇದಗಳ ಸಾರ. ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಮಹಾಮುನಿ ಅಗಸ್ತ್ಯರನ್ನು ನಿಮಿತ್ತವಾಗಿರಿಸಿಕೊಂಡು ಸಮಸ್ತ ಮನುಕುಲಕ್ಕೆ ಬೋಧಿಸಿರ್ತಕ್ಕಂತಹ ಶಿವಾದ್ವೈತದ ಸಾರವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಜಗದ್ಗುರು ರೇಣುಕ ಭಗವತ್ಪಾದರು ಜೀವಾತ್ಮನಾಗಿರ್ತಕ್ಕಂಥವನು ಪರಮಾತ್ಮನಲ್ಲಿ ಲೀನವಾಗಲು ಸಾಧಿಸಬೇಕಾದಂತಹ 101 ಸ್ಥಳಗಳ ಒಂದು ಸಾಧನೆಯನ್ನು ಕುರಿತು ಮಹಾಮುನಿ ಅಗಸ್ತ್ಯರಿಗೆ ಇಲ್ಲಿ ಬೋಧನೆಯನ್ನು ಮಾಡಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಶ್ರೀ ಸಿದ್ಧಾಂತ ಶಿಖಾಮಣಿಯ 101 ಸ್ಥಳದ ಮೊದಲನೆಯ ಸ್ಥಳದಾಗಿರ್ತಕ್ಕಂಥ ಪಿಂಡ ಸ್ಥಳದಲ್ಲಿ ರೇಣುಕ ಭಗವತ್ಪಾದರು ಮನುಷ್ಯ ಜನ್ಮದ ಪಾವಿತ್ರತೆ ಮತ್ತು ಆ ಮನುಷ್ಯ ಜನ್ಮ ಹೊಂದಿರಬೇಕಾದಂತಹ ಗುಣಲಕ್ಷಣಗಳನ್ನು ಕುರಿತು ಚಿಂತನೆಯನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಮನುಷ್ಯ ಜನ್ಮ ಪ್ರಾಪ್ತವಾಗಿರ್ತಕ್ಕಂಥದ್ದು ಕೇವಲ ಅಸನ ವ್ಯಸನಗಳ ಒಂದು ಭೋಗವನ್ನು ಅನುಭವಿಸುವುದಕ್ಕಾಗಿ ಅಲ್ಲ, ಅದಕ್ಕಿಂತ ಮಿಗಿಲಾಗಿ ಇದು ಶಿವನನ್ನು ಪ್ರಾಪ್ತ ಮಾಡಿಕೊಳ್ಳೋಗೋಸ್ಕರವಾಗಿ, ಯಾವ ಪರಮಾತ್ಮನ ಸಾಕ್ಷಾತ್ಕಾರವನ್ನು ಪಡೆಯಲ್ಗೋಸ್ಕರವಾಗಿ ಪ್ರಾಪ್ತವಾಗಿರ್ತಕ್ಕಂತಹ ಜನ್ಮವೇ ಹೊರತು ಕೇವಲ ಅಸನ ವ್ಯಸನಗಳಿಗೆ ಇದನ್ನು ಸೀಮಿತಗೊಳಿಸಬಾರದು. ಅದನ್ನು ಆ ಅಸನ ವ್ಯಸನಗಳ ಆಸೆ ಆಮಿಷಗಳನ್ನು ಮೀರಿ ನಿಂತು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಆಧ್ಯಾತ್ಮಿಕ ಸಾಧನೆಯಿಂದ ಪರಮಾತ್ಮನ ಒಂದು ಸಾಕ್ಷಾತ್ಕಾರವನ್ನು ಹೊಂದಬೇಕು ಅನ್ನುವುದನ್ನು ತಿಳಿಸುವಂಥ ಮಹದ್ಗ್ರಂಥವೇ ಶ್ರೀ ಸಿದ್ಧಾಂತ ಶಿಖಾಮಣಿ. ಜಗದ್ಗುರು ರೇಣುಕ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯ ಪಿಂಡಸ್ಥಳದಲ್ಲಿ ಯಾವ ಈ ಪ್ರಪಂಚದ ವಿಶಿಷ್ಟತೆ ಮತ್ತು ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಮಾನವನ ವಿಶಿಷ್ಟತೆಯನ್ನು ಕುರಿತು ತಿಳಿಸ್ತಾ ಅವ್ರು ಹೇಳ್ತಕ್ಕಂಥವರಾಗಿದ್ದಾರೆ, ಶಿವಶಕ್ತಿ ಸಮುತ್ಪನ್ನೆ ಪ್ರಪಂಚೇಸ್ಮಿನ್ ವಿಶಿಷ್ಯತೆ. ಯಾವ ಶಿವ ಮತ್ತು ಶಕ್ತಿಯರಿಂದ ಉತ್ಪತ್ತವಾದಂತಹ ಈ ಪ್ರಪಂಚದಲ್ಲಿ ಅಧಿಕ ಪುಣ್ಯವಂತನಾದ ಮತ್ತು ಪಾಪವನ್ನು ಕ್ಷಯಿಸಿಕೊಂಡ ಪಿಂಡ ಎಂಬ ಶಬ್ದವನ್ನು ಪಡೆದಿರ್ತಕ್ಕಂತಹ ಪಿಂಡ ಎಂಬ ಪಾತ್ರಕ್ಕೆ ಪಾತ್ರನಾಗಿರ್ತಕ್ಕಂಥವನೇ ಈ ಮನುಷ್ಯ ಜನ್ಮ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂದರೆ ಇಲ್ಲೇ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಈ ಪ್ರಪಂಚ ಅಂತಕ್ಕಂಥದ್ದು ಹೇಗೋ ಸೃಷ್ಟಿಯಾಗಿರೋದಲ್ಲ, ಇದು ನಾವೆಲ್ಲ ವಾಸ ಮಾಡುವಂಥ ಈ ಪ್ರಪಂಚ ಇದು ಸಾಕ್ಷಾತ್ ಶಿವ ಮತ್ತು ಶಕ್ತಿಯರಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅಂದರೆ ಅದರ ಅರ್ಥ ಈ ಪ್ರಪಂಚದ ತಂದೆ ತಾಯಿ ಯಾರಪ್ಪ ಅಂತಂದರೆ ಶಿವ ಮತ್ತು ಶಕ್ತಿಯರು. ಆ ಕಾರಣಕ್ಕಾಗಿಯೇ ನಮ್ಮ ಒಂದು ಆಡು ಮಾತಿನಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ, 10 ದೇವರನ್ನು ಪೂಜಿಸುವ ಬದಲು ಹೆತ್ತ ದೇವರನ್ನು ಪೂಜಿಸಬೇಕು ಅನ್ನುವಂಥ ಮಾತು. ಅಂದರೆ ಹೆತ್ತ ದೇವರು ಅಂತಂದರೆ ಕೇವಲ ನಮಗೆ ಜನ್ಮ ಕೊಟ್ಟಂಥವರೇ ಹೆತ್ತ ದೇವರು ಅಂತಲ್ಲ, ಅದಕ್ಕಿಂತ ಮಿಗಿಲಾಗಿ ಯಾರು ಪ್ರಪಂಚಕ್ಕೆ ಜನ್ಮವನ್ನು ಕೊಟ್ಟಿರ್ತಾರೆ ಅವರಿಗೆ ಯಾರೂ ಜನ್ಮದಾತರಿರೋದಿಲ್ಲ. ಅಂಥ ಪರಾತ್ಪರವಾದಂಥ ವಸ್ತುವನ್ನೇ ಅವರು ತಂದೆ ಮತ್ತು ತಾಯಿ ಅಂತ ಕರೆದಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಯಾವ ಪ್ರತಿಯೊಬ್ಬ ವ್ಯಕ್ತಿಗೆ ತಂದೆ ಮತ್ತು ತಾಯಿ ಇರೋ ಹಾಗೆಯೇ ಈ ಇಡೀ ಪ್ರಪಂಚಕ್ಕೆ ಜಗದಗಲ ಮಿಗಿಲಾಗ್ತಕ್ಕಂಥ ಈ ದೊಡ್ಡ ವಿಶಾಲವಾಗಿರ್ತಕ್ಕಂಥ ಪ್ರಪಂಚಕ್ಕೆ ತಂದೆ ಯಾರು ತಾಯಿ ಯಾರು ಅಂತಂದರೆ ಆ ಶಿವ ಮತ್ತು ಶಕ್ತಿಯರೇ ಇದಕ್ಕೆ ತಾಯಿ ತಂದೆ ಅಂತವರು. ಅಂತಹ ಯಾವ ಶಿವ ಮತ್ತು ಶಕ್ತಿಯರಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು ಈ ಪ್ರಪಂಚದ ವಿಶೇಷತೆ. ಅದರಲ್ಲಿಯೂ ಕೂಡ ಈ ಯಾವ ಪುಣ್ಯವನ್ನು ಹೆಚ್ಚಿಸಿಕೊಳ್ಳುವ ಮೂಲಕವಾಗಿ ಪಾಪವನ್ನು ಕಳೆದುಕೊಂಡಿರ್ತಕ್ಕಂಥ ಈ ಮನುಷ್ಯ ಎಲ್ಲ ಜನ್ಮಗಳಿಂದ ಕೂಡ ಶ್ರೇಷ್ಠವಾಗಿರ್ತಕ್ಕಂಥವನು. ಯಾಕೆ ಅಂತ ಹೇಳಿದರೆ, ಪ್ರಾಣಿಗಳಿಗೆ ಒಂದು ಇತಿಮಿತಿಯಲ್ಲಿ ಕೇವಲ ಅಸನ ವ್ಯಸನ ಆಹಾರ ವಿಹಾರಗಳಿಗೆ ಮಾತ್ರ ಆಹಾರ ನಿದ್ರಾ ಭಯಮೈಥುನಗಳಿಗೆ ಮಾತ್ರ ಪ್ರಾಣಿಗಳ ಬದುಕು ಸೀಮಿತವಾಗಿದ್ದರೆ, ಮನುಷ್ಯನಿಗೆ ಅದನ್ನು ಮೀರಿ ಯಾವ ಪರಮಾತ್ಮನನ್ನು ಸಾಕ್ಷಾತ್ಕರಿಸಿಕೊಳ್ಳುವಂತಹ ಒಂದು ಶಕ್ತಿ ಇರ್ತಕ್ಕಂಥದ್ದು ಈ ಮನುಷ್ಯನಿಗೆ ಮಾತ್ರ. ಆ ಕಾರಣಕ್ಕಾಗಿಯೇ ಜಗದ್ಗುರು ರೇಣುಕಾ ಭಗವತ್ಪಾದರು ಯಾವ ಮುಂದೊಂದು ಸಂದರ್ಭದಲ್ಲಿ ತಿಳಿಸ್ತಕ್ಕಂಥ ದುರ್ಲಭಮಿಹಿ ಮನುಷ್ಯಾಣಂ ಜನನಂ ಜ್ಞಾನ ಸಾಧನಂ ಯೇ ನ ಜಾನಂತಿ ದೇವೇಶ ತೇಷಮಾತ್ಮ ನಿರರ್ಥಕ ದುರ್ಲಭಂ ಮಾನುಷಂ ಪ್ರಾಪ್ಯ. ಈ ಮನುಷ್ಯ ಜನ್ಮ ಅಂತಕ್ಕಂಥದ್ದು ಅತ್ಯಂತ ದುರ್ಲಭವಾಗಿರ್ತಕ್ಕಂಥದ್ದು. ಇದು ಸಹಜ ಸುಮ್ಮನೆ ಬರುವಂತಹದ್ದಲ್ಲ. ಹಲವು ಹತ್ತು 84 ಲಕ್ಷ ಜೀವರಾಶಿಯಲ್ಲಿ ಮಾಡಿದಂತಹ ಪುಣ್ಯದ ಫಲವಾಗಿ ಬಂದಿರತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಇಂತಹ ಶ್ರೇಷ್ಠವಾದಂಥ ಜನ್ಮ ಪ್ರಾಪ್ತಿಯಾದಾಗ ಇದನ್ನು ಸಾರ್ಥಕ. ದುರ್ಲಭಂ ಹಿ ಮನುಷ್ಯಾನಾಂ ಜನನಂ ಜ್ಞಾನ ಸಾಧನಂ. ತನ್ನ ಜ್ಞಾನದಿಂದ, ತಪಸ್ಸಿನಿಂದ, ಧ್ಯಾನದಿಂದ ಈ ಮನುಷ್ಯ ಜನ್ಮವನ್ನು ಪಾವಿತ್ರಗೊಳಿಸಿಕೊಳ್ಳದೆ ಹೋದರೆ ತೇಷಮಾತ್ಮ ನಿರರ್ಥಕ. ಅವನು ಇಂಥ ಶ್ರೇಷ್ಠವಾದಂಥ ಜನ್ಮವನ್ನು ಪಡೆದು ಕೂಡ ನಿರರ್ಥಕವಾಗುತ್ತೆ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂತೆಯೇ ಮನುಷ್ಯ ಜನ್ಮದ ಸಾರ್ಥಕತೆ ಯಾವುದಪ್ಪ ಅಂತಂದರೆ, ಜೀವನಾಗಿರ್ತಕ್ಕಂಥವನು, ಜೀವಾತ್ಮನಾಗಿರ್ತಕ್ಕಂಥವನು ಪರಮಾತ್ಮನಲ್ಲಿ ಲೀನವಾಗೋದಕ್ಕೆ ಮತ್ತು ಆ ಲೀನವಾಗೋದಕ್ಕೆ ಅವನು ಗಳಿಸಿಕೊಳ್ಳುವಂತಹ ಯಾವ ಪುಣ್ಯದ ಸಾಧನಗಳಿದಾವಲ್ಲ, ಆ ಸಾಧನಗಳೇ ಈ ಮನುಷ್ಯ ಜನ್ಮದ ಪಾವಿತ್ರ್ಯತೆಗೆ ಕಾರಣವಾಗ್ತವೆ. ಆ ಕಾರಣಕ್ಕಾಗಿಯೇ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಂಥ ಶ್ರೇಷ್ಠವಾದಂಥ ಜನ್ಮವನ್ನು ಪಡೆದುಕೊಂಡ ಮೇಲೆ ಅವನು ಪರಮಾತ್ಮನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕೆ ಏನೆಲ್ಲ ಸಾಧನೆಗಳು ಬೇಕೋ ಅದೆಲ್ಲವನ್ನು ಕೂಡ ನಾವು ಪಡೆದುಕೊಳ್ಳಬೇಕು. ಆ ಕಾರಣಕ್ಕಾಗಿಯೇ ಹಾಗಿದ್ದರೆ ಆ ಪರಮಾತ್ಮನಲ್ಲಿ ಲೀನವಾಗುವುದಕ್ಕೆ ಬೇಕಾದಂಥ ಮುಖ್ಯವಾದಂಥ ಸಾಧನ ಯಾವುದಪ್ಪ ಅಂತಂದರೆ ಅವ್ರು ಹೇಳ್ತಾರೆ ಪುಣ್ಯಾಧಿಕ ಕ್ಷೀಣ ಪಾಪಾಹ, ಪುಣ್ಯವನ್ನು ಹೆಚ್ಚಿಸಿಕೊಳ್ಳಬೇಕು, ಪಾಪವನ್ನು ಕಳೆದುಕೊಳ್ಳಬೇಕು. ಹಾಗಿದ್ದರೆ ನಮ್ಮ ಒಂದು ಜೀವನದಲ್ಲಿ ಪಾಪ ನಾಶಕ್ಕಾಗಿ ನಾವು ಏನೆಲ್ಲ ಕ್ರಿಯೆಗಳನ್ನು ಸಾಧನೆಗಳನ್ನು ಮಾಡ್ತೇವೆ, ಹೋಮ ಹವನಗಳನ್ನು ಮಾಡ್ತೇವೆ, ನದಿಯಲ್ಲಿ ಸ್ನಾನಗಳನ್ನು ಮಾಡ್ತೇವೆ, ಪುಣ್ಯಕ್ಷೇತ್ರಗಳಿಗೆ ದರ್ಶನ ಮಾಡ್ಕೊಂಡು ಬರ್ತೇವೆ, ಇವುಗಳಿಂದ ನಮ್ಮ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ನಾವು ಭಾವಿಸ್ತೇವೆ. ಆದರೆ ವಾಸ್ತವವಾಗಿ ನಿಜ ಪುಣ್ಯ ಎಲ್ಲಿಯವರೆಗೂ ಕೂಡ ಈ ಮನುಷ್ಯ ಜನ್ಮ ಹೇಗೆ ನಡೆಯುತ್ತಪ್ಪ ಅಂತಂದರೆ, ಎಲ್ಲಿಯವರೆಗೂ ಕೂಡ ಮನುಷ್ಯನಲ್ಲಿ ಪುಣ್ಯದ ಸಂಚಯ ಶಾಶ್ವತವಾಗಿರುತ್ತೋ ಅಲ್ಲಿವರೆಗೂ ಈ ಮನುಷ್ಯ ಜನ್ಮ ನಡೀತಾ ಇರುತ್ತೆ. ಯಾವಾಗ ಪುಣ್ಯದ ಒಂದು ಫಲ ಕ್ಷೀಣವಾಗುತ್ತೋ ಮತ್ತೆ ಅವನು ಪ್ರಾಣಿ ಜನ್ಮಕ್ಕೆ ಹೋಗಬೇಕಾಗತ್ತೆ. ಆ ಕಾರಣಕ್ಕಾಗಿಯೇ ಯಾವ ವೀರಶೈವರಾಗಿರ್ತಕ್ಕಂಥವರು ಸ್ವರ್ಗ ಮತ್ತು ನರಕಗಳನ್ನು ನಂಬುವಂಥವರಲ್ಲ, ಬದಲಿಗೆ ನಮ್ಮ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತೇನೆ ಅತ್ಯಂತ ಶ್ರೇಷ್ಠವಾದಂಥ ಸುಖ ಯಾವುದಪ್ಪ ಅಂತಂದರೆ ಮೋಕ್ಷ ಸುಖವೇ ಶಾಶ್ವತವಾದಂಥ ಸುಖ ಹೊರತು ಕೇವಲ ಸ್ವರ್ಗ ಸುಖ ಶಾಶ್ವತವಲ್ಲ. ಆ ಕಾರಣಕ್ಕಾಗಿಯೇ ಆ ಮೋಕ್ಷವನ್ನು ಪಡೆಯಬೇಕಾದರೆ ನಾವು ಹೆಚ್ಚು ಹೆಚ್ಚು ಪುಣ್ಯದ ಕಾರ್ಯಗಳನ್ನು ಮಾಡಬೇಕು. ಆ ಕಾರಣಕ್ಕಾಗಿಯೇ ಇವತ್ತು ಒಂದು ವಾಹನ ನಡೀತಾ ಇದೆ ಅಂತ ನಾವು ನೋಡಿದರೆ ಆ ವಾಹನದಲ್ಲಿ ಏನೆಲ್ಲ ಸೌಲಭ್ಯಗಳಿರ್ಬೋದು ಒಳಗಡೆ, ಆದರೆ ಆ ಸೌಲಭ್ಯಗಳಿಂದಲೇ ಆ ವಾಹನ ನಡೆಯೋದಿಲ್ಲ. ಮತ್ತು ಆ ವಾಹನ ನಡೆಯೋದೇನಪ್ಪ ಅಂದರೆ ಆ ವಾಹನಕ್ಕೆ ಚೈತನ್ಯವಾಗಿ ಶಕ್ತಿಯಾಗಿ ಆ ವಾಹನದಲ್ಲಿ ಇಂಧನ ಅನ್ನುವಂಥದ್ದು ಇದ್ದಾಗ ಮಾತ್ರ ಆ ವಾಹನ ಚಲಿಸುವುದಕ್ಕೆ, ತನ್ನ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಒಂದು ವಾಹನ ನಡೀತಾ ಇದೆ ಅಂತಂದರೆ ಅದರ ಅರ್ಥ ಆ ವಾಹನದ ಒಳಗಡೆ ಯಾವ ಇಂಧನ ಇದೆ. ಹಾಗೆ ಯಾರ್ದಾದ್ರೂ ಜೀವನ ನಡೀತಾ ಇದೆ ಅಂತಂದರೆ ಅದರ ಅರ್ಥ ವಾಹನದಲ್ಲಿ ಇಂಧನ ಇರುವ ರೀತಿಯಲ್ಲೇ ಅವರ ಜೀವನದ ಹಿನ್ನೆಲೆಯಲ್ಲಿ ಅವರ ಹಿಂದೆ ಒಂದು ದೊಡ್ಡದಾದಂಥ ಪುಣ್ಯ ಪ್ರಾಪ್ತಿ ಇರುತ್ತೆ. ಆ ಪುಣ್ಯದ ಫಲವಾಗಿ ಬದುಕು ನಡೀತಾ ಇರುತ್ತೆ. ಆ ಕಾರಣಕ್ಕಾಗಿಯೇ ದೀಪ ಉರಿಯಬೇಕಾದರೆ ಬತ್ತಿ, ಪ್ರಣತೆ, ಎಣ್ಣೆ ಇದ್ದರೆ ಮಾತ್ರ ದೀಪ ಹೇಗೆ ನಡೆಯುತ್ತೋ ಹಾಗೆ ಬದುಕು ನಡೆಯಬೇಕು ಅನ್ನೋ ಹಾಗಿದ್ದರೆ ನಾವು ಎಷ್ಟು ಹೆಚ್ಚು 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 ಪುಣ್ಯವನ್ನು ಪ್ರಾಪ್ತಿ ಪಡೆದುಕೊಳ್ತೀವೋ ಅಷ್ಟು ಅಷ್ಟು ನಮ್ಮ ಬದುಕು ಹೆಚ್ಚು ಹೆಚ್ಚು ಪ್ರಜ್ವಲಮಾನವಾಗಿ ಬೆಳುತ್ತೆ. ಅದು ಭಗವಂತನಿಗೆ ಇಷ್ಟವಾಗುವಂಥ ರೀತಿಯಲ್ಲಿ ಬದುಕು ನಡೆಯುತ್ತೆ. ಆ ಪುಣ್ಯ ಯಾವುದಾದ್ರೂ ಕೂಡ ಆಗ್ಬೋದು. ಹೇಳ್ತಾರಲ್ಲ, ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆಯುವುದು, ಸ್ವರ್ಗ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಹೇಳ್ತಾರೆ. ಆ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಮಾರ್ಗಗಳಿದ್ದಾವೆ. ಆ ಪ್ರಾಪ್ತಿಯನ್ನು ಮಾಡಿಕೊಳ್ಳಬೇಕಾದ್ರೆ ಮೊದಲು ನಾವು ಆ ಪ್ರಾಪ್ತಿಗೆ ಬೇಕಾಗಿರ್ತಕ್ಕಂಥದ್ದು ಹಣಬಲ ಅಲ್ಲ, ಜನಬಲ ಅಲ್ಲ, ಅಧಿಕಾರ ಬಲ ಅಲ್ಲ. ಪುಣ್ಯ ಪ್ರಾಪ್ತಿಗೆ ಬೇಕಾಗಿರ್ತಕ್ಕಂಥದ್ದು ಆತ್ಮಬಲ ಮತ್ತು ದೈವಬಲ.
ಆ ಆತ್ಮಬಲ ಮತ್ತು ದೈವಬಲ ಇದ್ದರೆ ನಮ್ಮ ಪುಣ್ಯ ವೃದ್ಧಿಯಾದಷ್ಟು ನಮ್ಮ ಬದುಕು ಸುಸೂತ್ರವಾಗುತ್ತೆ. ಆ ಕಾರಣಕ್ಕಾಗಿಯೇ ಯಾವ ಭಗವಂತನಾಗಿರ್ತಕ್ಕಂಥವನು, ಈ ಯಾವ ಭಗವಂತನಿಂದ ಸೃಷ್ಟಿಯಾಗಿರ್ತಕ್ಕಂಥ ಈ ಜಗತ್ತಿನಲ್ಲಿ ನಾವು ವಾಸ ಮಾಡ್ತೀವಿ ಅಂತಂದ ಮೇಲೆ ಒಂದು ಮನೆಯಲ್ಲಿ ನಿಜವಾದಂಥ ಮಕ್ಕಳು ಯಾರಂತ ಅನಿಸ್ಕೊಳ್ತಾರೆ ಅಂತಂದರೆ ಆ ಮನೆಗೆ ಯಜಮಾನರಾಗಿರ್ತಕ್ಕಂತಹ ತಂದೆ ಮತ್ತು ತಾಯಿಗೆ ಮೆಚ್ಚುಗೆಯಾಗುವ ರೀತಿಯಲ್ಲಿ ನಡೆದುಕೊಂಡ್ರೆ ಮಾತ್ರ ಅವ್ರ ಮಕ್ಕಳು ಅಂತ ಅನಿಸ್ಕೊಳ್ತಾರಲ್ಲ. ಹಾಗೆ ಈ ಪ್ರಪಂಚದಲ್ಲಿ ಭಗವಂತನಿಗೆ ಮೆಚ್ಚುಗೆ ಆಗುವ ರೀತಿಯಲ್ಲಿ ನಡೆದುಕೊಂಡಂಥವ್ರು ಮಾತ್ರ ಪುಣ್ಯಾತ್ಮರು ಅಂತ ಅನಿಸ್ಕೊಳ್ತಾರೆ, ಅವರೇ ಭಕ್ತರು ಅಂತ ಅನಿಸ್ಕೊಳ್ತಾರೆ, ಅವರೇ ನಿಜವಾದಂಥ ಶಿವಯೋಗಿ ಸಾಧಕರು ಅಂತ ಅನಿಸ್ಕೊಳ್ತಾರೆ. ಆ ಕಾರಣಕ್ಕಾಗಿಯೇ ಈ ಶ್ರೇಷ್ಠವಾದಂಥ ಜನ್ಮವನ್ನು ಭಗವಂತ ನಮ್ಗೆ ಯಾಕೆ ಕೊಟ್ಟಿದ್ದಾನೆ ಅಂತ ಹೇಳಿದರೆ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೆ ಮತ್ತು ಪಾಪವನ್ನು ಕ್ಷಯಿಸಿಕೊಳ್ಳುವುದಕ್ಕೆ. ಆ ಕಾರಣಕ್ಕಾಗಿಯೇ ಆ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಆ ಪುಣ್ಯ ಅಂತಕ್ಕಂಥದ್ದು ನಮ್ಮನ್ನು ಆಪತ್ತಿನಲ್ಲಿ ರಕ್ಷಿಸುವಂಥ ಬಹುದೊಡ್ಡ ಸಂಚಯ. ಅದಕ್ಕೆ ರಕ್ಷಂತಿ ಪುಣ್ಯಾನಿ ಪರಾಕೃತಾನಿ. ಯಾವ ನಮ್ಮನ್ನು ರಕ್ಷಣೆ ಮಾಡೋದಪ್ಪ ಅಂದ್ರೆ ರಕ್ಷಂತಿ ಪುಣ್ಯಾನಿ ಪುರಾಕೃತಾನಿ, ನಾವು ಹಿಂದೆ ಮಾಡಿದಂತಹ ಪುಣ್ಯದ ಕರ್ಮಗಳೇ ನಮಗೆ ರಕ್ಷಣೆ ಮಾಡ್ತವೆ ಅಂತನ್ನೋದಾದರೆ ನಮ್ಮ ಜೀವನದಲ್ಲಿ ನಾವು ಹಣ ಗಳಿಕೆಗೆ, ಆಸ್ತಿ ಗಳಿಕೆಗೆ, ಅಧಿಕಾರ ಗಳಿಕೆಗೆ ಎಷ್ಟು ಹಾತೊರಿತೀವಲ್ಲ, ಇದೆಲ್ಲವನ್ನು ಕೂಡ ಒಂದು ಕ್ಷಣ ಬದಿಗಿರಿಸಿ ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ನಾವು ಸದಾಕಾಲ ಕ್ರಿಯಾಶೀಲರಾಗಬೇಕಾಗತ್ತೆ. ಅದಕ್ಕೆ ಹೇಳ್ತಾರಲ್ಲ, ಆ ಪುಣ್ಯವೇ ನಮ್ಮನ್ನು ಕಾಪಾಡ್ತಕ್ಕಂಥದ್ದು, ಆ ಪುಣ್ಯದ ಕಾರ್ಯಗಳೇ ನಮಗೆ ರಕ್ಷಾ ಕವಚವಾಗ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಯಾವ ಮಹಾಭಾರತದಲ್ಲಿ ಆ ಅಕ್ಷಯ ಪಾತ್ರೆಗೆ ಹಾಕಿದಂಥ ಒಂದು ಅಗಳು ಅನ್ನ ನೂರಾರು ಋಷಿಮುನಿಗಳನ್ನು ಒಂದು ಹಸಿವನ್ನು ಹಿಂಗಿಸುವಂಥ ಒಂದು ಶಕ್ತಿಯನ್ನು ಯಾವ ರೀತಿ ಕೊಡುತ್ತೋ, ನಾವು ಮಾಡಿದಂತಹ ಪುಣ್ಯದ ಕಾರ್ಯಗಳೇ ನಮಗೆ ಶಕ್ತಿಯಾಗಿ, ನಮಗೆ ಬುತ್ತಿಯಾಗಿ, ದಾರಿಯ ದೀಪವಾಗಿ ನಮ್ಮನ್ನು ಕಾಪಾಡ್ತಕ್ಕಂಥವಾಗಿರ್ತವೆ. ಆ ಕಾರಣಕ್ಕಾಗಿ ಹೇಳ್ತಾರಲ್ಲ, ಹಿಂದಿನ ಪುಣ್ಯವನ್ನು ಇಂದುಂಡುಣಬೇಕು, ಇಂದಿನ ಪುಣ್ಯವನ್ನು ಮುಂದುಂಡುಣಬೇಕು ಆತ್ಮ ಅಂತ ಹೇಳ್ತಾರೆ. ನಾವೆಲ್ಲ ಬಯಸ್ತೇವೆ, ಯಾವ ಸುಖ ಬೇಕು, ನಮಗೆ ಭೋಗ ಬೇಕು, ವೈಭೋಗ ಬೇಕು, ಎಲ್ಲವನ್ನು ಕೂಡ ಬಯಸ್ತೇವೆ. ಅದೆಲ್ಲವೂ ಕೂಡ ಬರೋದು ಯಾವ ಮೂಲದಿಂದ ಅಂತ ಹೇಳಿದರೆ ನಾವು ಮಾಡುವಂತಹ ಸತ್ಕರ್ಮದ ಫಲದಿಂದ. ಆ ಕಾರಣಕ್ಕಾಗಿಯೇ ಯಾವ ಗುರುಪೂಜೆ, ಹರಸೇವೆ ಗುರುಪೂಜೆ ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗಗಳು ದೊರಕುವುದುಂಟೆ ಆತ್ಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಮಗೇನೆಲ್ಲವೂ ಕೂಡ ಬೇಕು ಅಂತ ಅನ್ನೋದಾಗಿದ್ದರೆ ಅವಕ್ಕೆ ಅನುಗುಣವಾಗಿ ನಾವು ಹರನ ಪೂಜೆಯನ್ನು, ಗುರುವಿನ ಸೇವೆಯನ್ನು, ಜಂಗಮದ ದಾಸೋಹವನ್ನು ಇವೆಲ್ಲವೂ ಕೂಡ ಮಾಡಿದಾಗ ನಮಗೇನೆಲ್ಲವೂ ಕೂಡ ಪ್ರಾಪ್ತವಾಗ್ತಕ್ಕಂಥದ್ದಾಗುತ್ತೆ. ಅದಕ್ಕೆ ಯಾವ ಎಣ್ಣೆಯ ಬಲದಿಂದ ದೀಪ ಉರಿಯುವ ರೀತಿಯಲ್ಲಿ ಪುಣ್ಯದ ಬಲದಿಂದ ನಮ್ಮ ಬದುಕು ನಡೀತಕ್ಕಂಥದ್ದಾಗುತ್ತೆ. ಆ ರೀತಿಯಾಗಿ ಆ ಪುಣ್ಯದ ಬೆಳಕು ಏನನ್ನು ಮಾಡುತ್ತಪ್ಪ ಅಂತಂದರೆ, ನಾವು ಅರಿತೋ ಅರಿಯದೋ ಈ 84 ಲಕ್ಷ ಜೀವರಾಶಿಯಲ್ಲಿ ಮಾಡಿದಂತಹ ಪಾಪ ಕರ್ಮಗಳನ್ನು ಅಳಿಸುವಂಥ ದೊಡ್ಡ ಸಾಧನೆ ಯಾವುದಪ್ಪ ಅಂದರೆ, ಪುಣ್ಯವನ್ನು ಪಡೆದುಕೊಳ್ಳುವ ಮೂಲಕವಾಗಿಯೇ ನಾವು ಪಾಪವನ್ನು ದಹಿಸಿಕೊಳ್ಳಬೇಕೇ ಹೊರತು ಮತ್ತೆ ಯಾವ ಸಾಧನಗಳು ಕೂಡ ಸೂಕ್ತವಾಗೋದಿಲ್ಲ. ನಾವು ನದಿಯಲ್ಲಿ ಸ್ನಾನ ಮಾಡಿದರೆ ದೇಹ ಶುದ್ಧವಾಗುತ್ತೆ ಹೊರತು ಆತ್ಮಶುದ್ಧಿ ಆಗೋದಿಲ್ಲ. ಹಾಗಿದ್ರೆ ಆತ್ಮಶುದ್ಧಿ ಆಗಬೇಕು ಅನ್ನೋಗಿದ್ದರೆ ನಾವೆಲ್ಲರೂ ಕೂಡ ಅಂಥ ಪುಣ್ಯದ ಕೆಲಸವನ್ನು ಮಾಡಬೇಕು. ಅದಕ್ಕೆ ಹೇಳ್ತಾರಲ್ಲ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದ್ರು ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗನ ಒಲಿಸುವ ಪರಿ ಅಂತ ಹೇಳ್ತಾರಲ್ಲ. ದೇವರನ್ನು ಒಲಿಸುವಂಥ ಸಾಧನಗಳು ಯಾವಪ್ಪ ಅಂತಂದರೆ, ನಮ್ಮ ಪೂಜೆ ಆಚಾರ ವಿಚಾರಗಳು ಒಂದು ಸಾಧನ ಆದರೆ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಲೌಕಿಕ ಬದುಕಿನಲ್ಲಿ ನಾವು ಯಾವುದನ್ನು ಶಾಸ್ತ್ರಗಳು ನಿಷಿದ್ಧ ಅಂತ ಹೇಳ್ತಾವೋ ಅಂಥ ನಿಷಿದ್ಧವಾದಂತಹ ಯಾವ ಆಚರಣೆಗಳನ್ನು ನಾವು ತ್ಯಾಗ ಮಾಡಬೇಕು. ಯಾವುದು ಶಾಸ್ತ್ರಕ್ಕೆ ಇಷ್ಟವಾಗಿರ್ತಕ್ಕಂಥದ್ದು, ಯಾವುದನ್ನು ಶಾಸ್ತ್ರಗಳು ಮಾಡು ಅಂತ ಹೇಳ್ತಾವೋ ಅವುಗಳನ್ನು ನಮ್ಮ ಆಚರಣೆಯಲ್ಲಿ ಮಾಡಬೇಕು. ಆ ಕಾರಣಕ್ಕಾಗಿಯೇ ನಮ್ಮ ಧರ್ಮ ಎಂಥ ಶ್ರೇಷ್ಠವಾದಂಥ ಧರ್ಮ ಅಂತಂದರೆ, ಸ್ವರ್ಗ ನರಕಗಳನ್ನು ನರಸುವಂತಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇಲ್ಲಿ ಆಚಾರ ಅಂತಂದರೆ ಪೂಜೆ, ಮಡಿ, ಹುಡಿ ಇವುಗಳನ್ನೇ ಆಚಾರ ಅಂತಲ್ಲ. ಅದಕ್ಕಿಂತ ಮುಗಿಲಾಗಿ ಜಾಗೃತ, ಸ್ವಪ್ನ, ಸುಷುಪ್ತಿ ಅವಸ್ಥೆಯಲ್ಲಿ ನಾವು ಭಗವಂತನನ್ನು ಒಲಿಸಿಕೊಳ್ಳುವುದಕ್ಕೆ ಏನೆಲ್ಲ ಕಾರ್ಯಗಳನ್ನು ಮಾಡ್ತೀವಲ್ಲ, ಆ ಭಗವಂತನಿಗೆ ಇಷ್ಟ ಆಗುವಂಥ ಎಲ್ಲ ಕಾರ್ಯಗಳು ಕೂಡ ಆಚಾರ ಅಂತ ಅನ್ನಿಸ್ಕೊಳ್ತವೆ. ಆ ಕಾರಣಕ್ಕಾಗಿ ಹೇಳ್ತಾರೆ, ಇದೇ ಕೂಡಲ ಸಂಗಮನನ್ನು ಒಲಿಸುವ ಪರಿ. ನಾವು ಮತ್ತೊಬ್ಬರಿಗೆ ಅನ್ಯಾಯವನ್ನು ಮಾಡಿದಂತೆ, ಹುಸಿಯನ್ನು ನುಡಿಯಂತೆ, ನಾವು ಅನ್ಯರಿಗೆ ಒಳಿತಾಗುವಂತೆ ನಡೆದುಕೊಳ್ಳೋದಿದೆಯಲ್ಲ, ಅದನ್ನೇ ನಿಜವಾದಂತಹ ಆಚಾರ ಅಂತ ಅನ್ನಿಸ್ಕೊಳ್ಳೋದು. ಆ ಕಾರಣಕ್ಕಾಗಿಯೇ ಅದು ಏನನ್ನು ಮಾಡುತ್ತಪ್ಪ ಅಂತಂದರೆ ಪಾಪವನ್ನು ನಾಶ ಮಾಡುತ್ತೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂತ ಹೇಗೆ ಹೇಳ್ತಾರಲ್ಲ, ಹಾಗೆ ಯಾವ ಪುಣ್ಯದ ಬಲದಿಂದ ಪಾಪದ ಒಂದು ಅವನತಿಯಾಗ್ತಕ್ಕಂಥದ್ದು. ಜಗದ್ಗುರು ರೇಣುಕ ಭಗವತ್ಪಾದರು ಇಂಥ ಜಗತ್ತಿನ ಒಂದು ವಿಶಿಷ್ಟತೆಯನ್ನು ಮತ್ತು ಜಗತ್ತಿನ ಪಾವಿತ್ರ್ಯತೆಯನ್ನು ಹೆಚ್ಚಿಸುವಂಥ ಒಂದು ವಿಚಾರವನ್ನು, ಈ ಪಾವಿತ್ರ್ಯತೆ ಇರ್ತಕ್ಕಂಥ ವಿಚಾರವನ್ನು, ಇದು ಸಾಮಾನ್ಯ ಜಗತ್ತಲ್ಲ, ಇದು ಸಾಕ್ಷಾತ್ ಶಿವ ಮತ್ತು ಶಕ್ತಿಯರಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅಂತೆಯೇ ಯಾವ ಶಿವಶಕ್ತಿ ಸಮುತ್ಪನ್ನೆ ಪ್ರಪಂಚೇನ್ಮಿನ್ ವಿಶಿಷ್ಯತೆ. ಈ ಪ್ರಪಂಚದ ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇದು ಸಾಕ್ಷಾತ್ ಶಿವ ಮತ್ತು ಶಕ್ತಿಯರಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇಂತಹ ಯಾವ ಸೃಷ್ಟಿಯಲ್ಲಿ ಸಾಕಷ್ಟು ಜೀವಿಗಳಿದ್ದಾವೆ, 84 ಲಕ್ಷ ಜೀವಿಗಳಿದ್ದಾವೆ, ಪಶು ಪಕ್ಷಿ ಪ್ರಾಣಿ ಜಂತುಗಳು ಎಲ್ಲ ಇದ್ದಾವೆ. ಆದರೆ ಮನುಷ್ಯ ಮಾತ್ರ ಯಾಕೆ ಶ್ರೇಷ್ಠಪ್ಪ ಅಂದರೆ, ಪುಣ್ಯಾಧಿಕ ಕ್ಷೀಣ ಪಾಪಾಹ ಶುದ್ಧಾತ್ಮ ಪಿಂಡ ಮುಚ್ಯತೆ.
ಯಾವ ತಾನು ಯಾವ ಪುಣ್ಯದ ಫಲದಿಂದ ಪಾಪವನ್ನು ಕಳೆದುಕೊಳ್ಳುವಂತಹ ಒಂದು ವಿಶೇಷ ಗುಣವನ್ನು ಹೊಂದಿರೋದ್ರಿಂದ ಆ ಶುದ್ಧಾತ್ಮನೇ ಪಿಂಡ ನಾಮಕಃ, ಪಿಂಡ ಅಂತ ಅನ್ನಿಸ್ಕೊಳ್ತಾನೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾರೆ. ಹಾಗಿದ್ರೆ ಪ್ರಾಣಿಗಳು ಕೂಡ ಕೆಲಸವನ್ನು ಮಾಡ್ಬೋದು, ಆದರೆ ಕೆಲವು ಸಹಜ ದೌರ್ಬಲ್ಯಗಳನ್ನು ಆ ಪ್ರಾಣಿಗಳು ಮೀರುವುದಕ್ಕೆ ಸಾಧ್ಯವಾಗೋದಿಲ್ಲ. ಆ ಕಾರಣಕ್ಕಾಗಿಯೇ ಆ ಪ್ರಾಣಿಗಳಿಗೆ ಇಲ್ಲದೇ ಇರತಕ್ಕಂಥ ವಿಶೇಷವಾದಂಥ ಜ್ಞಾನವನ್ನು ಪರಮಾತ್ಮ ನಮಗೆ ಕೊಟ್ಟಿರೋದ್ರಿಂದ ಇದನ್ನು ನಾವು ಸಾರ್ಥಕಪಡಿಸಿಕೊಳ್ಬೇಕಾಗತ್ತೆ. ಅದಕ್ಕೆ ಶರಣರು ಕೂಡ ಹೇಳ್ತಾರೆ, ಕೂಡಲ ಸಂಗನ ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಇದು ಕಾಯ ಅಂತಂದರೆ ಪ್ರಾಣಿಗಳಿಗೆ ಪ್ರಸಾದ ಕಾಯ ಅಂತ ಅನ್ನೋದಿಲ್ಲ, ಮನುಷ್ಯನಿಗೆ ಮಾತ್ರ ಪ್ರಸಾದ ಕಾಯ ಅಂತ ಕರೀತಾರೆ. ಯಾಕಂತಂದರೆ ಇದಕ್ಕೆ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳುವಂಥ ಒಂದು ಶಕ್ತಿ ಇದೆ. ಆ ಕಾರಣಕ್ಕಾಗಿಯೇ ಅಂತಹ ಶಕ್ತಿಯನ್ನು ಹೊಂದಿರುವ ಕಾರಣದಿಂದಲೇ ಇವನು ಎಲ್ಲ ಪ್ರಾಣಿಗಳಿಂತಲೂ ಕೂಡ ಶ್ರೇಷ್ಠವಾದಂಥ ಪ್ರಾಣಿ ಅಂತ ಯಾಕೆ ಅನ್ನಿಸ್ಕೊಳ್ತಾನೆ ಅಂತಂದರೆ ಇವನಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡುವಂಥ ಶಕ್ತಿ ಇದೆ. ಆ ಕಾರಣಕ್ಕಾಗಿಯೇ ಲೋಹದ ಜೊತೆಗೆ ಲೋಹವೇ ಬೆರೆಯುತ್ತೆ ಹೊರತು ಲೋಹದ ಜೊತೆಗೆ ಮಣ್ಣು ಬೆರೆಯುವುದಕ್ಕೆ ಸಾಧ್ಯ ಆಗೋದಿಲ್ಲವೋ ಹಾಗೆ ಪರಮಾತ್ಮನಲ್ಲಿ ಲೀನವಾಗಬೇಕಾದರೆ ಪರಮಾತ್ಮನಿಗೆ ಇಷ್ಟವಾಗುವಂಥ ಗುಣಗಳನ್ನೇ ಹೊಂದಿರಬೇಕೇ ಹೊರತು ಅವಗುಣಗಳನ್ನು ಅಂತರಂಗದಲ್ಲಿ ಇಟ್ಟುಕೊಂಡು ದುರ್ಗುಣಗಳಿಂದ ನಾವು ಪರಮಾತ್ಮನ ಸಾಕ್ಷಾತ್ಕಾರವನ್ನು ಪಡೆಯುವುದಕ್ಕೆ ಸಾಧ್ಯವಾಗೋದಿಲ್ಲ. ಆ ಕಾರಣಕ್ಕಾಗಿಯೇ ನಾವು ಶುದ್ಧಾಂತ ಕರ್ಣೋದೇಹಿ ಪಿಂಡ ಶಬ್ದೇನ ಗೀಯತೆ ಅಂತ ಹೇಳ್ತಾರಲ್ಲ, ಯಾವ ಪ್ರಾಣಿಗಳಿಗೆ ಅಂತಃಕರಣವನ್ನು ಶುದ್ಧಗೊಳಿಸಿಕೊಳ್ಳಬೇಕು ಅನ್ನುವಂಥ ಇಚ್ಛಾಶಕ್ತಿಯಾಗಲಿ, ಜ್ಞಾನಶಕ್ತಿಯಾಗಲಿ, ಕ್ರಿಯಾಶಕ್ತಿಯಾಗಲಿ ಇರದೇ ಇರುವುದರಿಂದ ಅದು ಇರುವುದಾದರೆ ಮನುಷ್ಯನಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಅಂತೆಯೇ ಇವನು ಸತ್ಸಂಗದಿಂದ, ಜ್ಞಾನಾರ್ಜನೆಯಿಂದ, ವಿದ್ಯೆಯಿಂದ, ಸ್ವಾಧ್ಯಾಯದಿಂದ, ಆ ಎಲ್ಲ ಸಾಧನಗಳಿಂದ ತನ್ನ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡ್ತಾ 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 ಪರಮಾತ್ಮನಿಗೆ ಇಷ್ಟವಾಗುವಂಥ ಒಂದು ಇಚ್ಛಾಶಕ್ತಿ ಈ ಯಾವ ಮನುಷ್ಯ ಜನ್ಮಕ್ಕೆ ಇರುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಈ ಪ್ರಪಂಚದ ಒಂದು ಮಹತ್ವವನ್ನು ಅರಿಬೇಕು. ಅದರೇ ಅಲ್ಲದೆ ಆ ಪ್ರಪಂಚದಲ್ಲಿ ಮನುಷ್ಯ ಜನ್ಮದ ಮಹತ್ವವನ್ನು ಕೂಡ ಅರಿಬೇಕು. ಈ ಎರಡು ಮಹತ್ವವನ್ನು ಅರಿತಾಗ ನಾವು ಮಹತ್ವವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣಕ್ಕಾಗಿಯೇ ಜಗದ್ಗುರು ರೇಣುಕ ಭಗವತ್ಪಾದರು ಪಿಂಡಸ್ಥಲದ ಈ ಬೋಧಿಸುವ ಈ ಸಂದರ್ಭದೊಳಗೆ ಯಾವುದು ವಿಶಿಷ್ಟವಾಗಿರ್ತಕ್ಕಂಥ ಜೀವಿ ಅಂತ ಹೇಳಿದರೆ ಈ ಮನುಷ್ಯ ಜನ್ಮವೇ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಆ ಸಂಸ್ಕಾರಯುತವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನು ಪ್ರಾಪ್ತ ಮಾಡಿಕೊಂಡ ಮೇಲೆ ನಾವು ಮನುಷ್ಯಗಿಂತ ಪ್ರಾಣಿಗಿಂತ ಶ್ರೇಷ್ಠವಾದಂಥ ಜನ್ಮವನ್ನು ಪಡೆದ ಮೇಲೆ ಆ ಭಗವಂತನಿಗೆ ಇಷ್ಟವಾಗುವ ರೀತಿಯಲ್ಲಿ, ಅದಕ್ಕೆ ದೇವಸ್ಥಾನದಲ್ಲಿ ಒಂದು ಅಥವಾ ಯಾರ ಗುರುಗಳು ಪ್ರಸಾದ ಕೊಟ್ಟರೆ ಆ ಪ್ರಸಾದವನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ಕಾಳಜಿಯಿಂದ ನಾವು ಹೇಗೆ ಸ್ವೀಕಾರ ಮಾಡ್ತೀವೋ ಹಾಗೆ ಈ ಶರೀರವು ಕೂಡ ದೇವರು ಕೊಟ್ಟಿರ್ತಕ್ಕಂಥ ಪ್ರಸಾದ. ಅದಕ್ಕೆ ಒಂದು ಕಲ್ಲು ಭೂಮಿಯಲ್ಲಿದ್ದಾಗ ಅದು ಶಿಲೆಯಾಗಿರುತ್ತೆ. ಅದಕ್ಕೆ ಆಕಾರ ಕೊಟ್ಟ ಮೇಲೆ ಆ ಶಿಲೆ ಶಿವನಾಗಿ ಹೇಗೆ ಪರಿವರ್ತನೆ, ಸಂಸ್ಕಾರ ಬಲದಿಂದ ಶಿಲೆ ಶಿವನಾಗಿ ಹೇಗೆ ಪರಿವರ್ತನೆಯಾಗುತ್ತೋ ಹಾಗೆ ಈ ಜೀವಾತ್ಮನಾಗಿರ್ತಕ್ಕಂಥವನು ಜನಿಸಿ ಬಂದಾಗ ಒಬ್ಬ ಜೀವಿ ಮಾತ್ರ ಆಗಿರ್ತಾನೆ. ಭಗವಂತ ದೇಹವನ್ನು ಕೊಡ್ತಾನೆ. ಮುಂದೆ ಈ ದೇಹವನ್ನು ಮರಳಿ ಆ ಪರಮಾತ್ಮನಿಗೆ ಅವನು ಕೊಟ್ಟಂಥ ದೇಹವನ್ನು ಅವನಿಗೆ ಸಮರ್ಪಣೆ ಮಾಡುವ ಸಂದರ್ಭದೊಳಗೆ ಈ ದೇಹ ಬರೀ ದೇಹ ಮಾತ್ರವಾಗಿರೋದಿಲ್ಲ. ಅವನು ದೇಹವನ್ನು ಅವನಿಂದ ಪಡೆದುಕೊಂಡು ಅವನಿಗೆ ಕೊಡುವಾಗ ಈ ದೇಹವನ್ನು ದೇವಾಲಯ ಮಾಡಿಕೊಂಡು ಅವನಿಗೆ ಸಮರ್ಪಣೆ ಮಾಡುವಂಥ ಶಕ್ತಿ ಈ ಮನುಷ್ಯನಿಗಿರುತ್ತೆ. ಆ ಕಾರಣಕ್ಕಾಗಿಯೇ ದೇಹ ದೇವಾಲಯವಾಗಬೇಕು. ಅದು ಆಗೋದು ಯಾವಾಗಪ್ಪ ಅಂತಂದರೆ ನಮ್ಮ ನಡೆ, ನಮ್ಮ ನುಡಿ, ನಮ್ಮ ಆಚಾರ, ನಮ್ಮ ವಿಚಾರಗಳು ಪರಿಶುದ್ಧವಾಗಿದ್ದಾಗ ಮಾತ್ರ ದೇಹ ದೇಹ ಮಾತ್ರವಾಗಿರುವುದಿಲ್ಲ, ದೇಹವೇ ದೇಗುಲವಾಗುವುದಕ್ಕೆ ಸಾಧ್ಯವಾಗುತ್ತೆ. ಆ ಕಾರಣಕ್ಕಾಗಿಯೇ ಪ್ರಾಣಿಗಳ ಒಂದು ದೇಹ ಪ್ರಾಣಿಯ ದೇಹವಾಗಿಯೇ ಕೊನೆ ತನಕ ಇರುತ್ತೆ ಹೊರತು ಆ ದೇಹ ದೇಗುಲವಾಗುವಂಥ ಒಂದು ಶಕ್ತಿ ಅವುಗಳಿಗೆ ಇರೋದಿಲ್ಲ. ಆ ದೇಹವನ್ನು ದೇಗುಲ ಮಾಡುವಂಥ ಒಂದು ಶಕ್ತಿ ಇರುವುದಾದರೆ ಅದು ಮನುಷ್ಯ ಜನ್ಮಕ್ಕೆ ಮಾತ್ರವಾಗಿರುವುದರಿಂದ ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾರೆ, ಪುಣ್ಯಾಧಿಕ ಕ್ಷೀಣ ಪಾಪಾಹ ಶುದ್ಧಾತ್ಮ ಪಿಂಡನಾಮಕಃ. ಪುಣ್ಯವನ್ನು ಹೆಚ್ಚಿಸಿಕೊಂಡು ಪಾಪವನ್ನು ದಹಿಸಿಕೊಳ್ಳುವಂಥ ಈ ಜೀವಾತ್ಮನೇ ಇಲ್ಲಿ ಶ್ರೇಷ್ಠವಾದಂಥ ಮನುಷ್ಯ ಅಥವಾ ಪಿಂಡ ಅನ್ನುವಂಥ ಹೆಸರಿಗೆ ಪಾತ್ರರಾಗ್ತಾನೆ ಅನ್ನುವಂಥ ವಿಚಾರವನ್ನು ಜಗದ್ಗುರು ರೇಣುಕ ಭಗವತ್ಪಾದರು ಪಿಂಡಸ್ಥಲದಲ್ಲಿ ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂತಹ ಯಾವ ಪಿಂಡಸ್ಥಲದ ಹೆಚ್ಚಿನ ವಿಚಾರವನ್ನು ಪ್ರವಚನದ ಮುಂದಿನ ಭಾಗದಲ್ಲಿ ನಾವು ಅರ್ಥೈಸ್ಕೊಳ್ಳೋಣ ಅನ್ನೋ ಮಾತನ್ನು ತಿಳಿಸ್ತಾ ಸರ್ವರಿಗೂ ಶುಭವನ್ನು ಕೋರ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.